ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು 10ನೇ ತರಗತಿಯ ಗಣಿತ ಒಂದು ಪಠ್ಯ ವಿಷಯದಲ್ಲಿ ಬರ್ತಕ್ಕಂಥ ಅಧ್ಯಾಯ 3ರಲ್ಲಿ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ ಜೋಡಿಗಳ ಈ ಒಂದು ಅಧ್ಯಾಯದಲ್ಲಿ ಬರ್ತಕ್ಕಂಥ ಪ್ರಮುಖ ಅಂಶಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಯಾಕೆಂದರೆ ಪರೀಕ್ಷಾ ದೃಷ್ಟಿಯಿಂದ ಈ ಒಂದು ಅಧ್ಯಾಯವು ಬಹಳ ಪ್ರಾಮುಖ್ಯತೆಯನ್ನು ಪಡೆದಿದ್ದು, ಇಲ್ಲಿ ಒಂದು ನಕ್ಷೆಯನ್ನು ನಿಮಗೆ ಬಂದೇ ಬರ್ತದೆ. 4 ಅಂಕದ ಪ್ರಶ್ನೆ ಈ ನಕ್ಷೆ ಅಂತಕ್ಕಂಥದ್ದು ಏನಿದೆ ಅದು ಈ ಒಂದು ಅಧ್ಯಾಯದ ಮೇಲೆ ಬರ್ತಕ್ಕಂಥ ಪ್ರಮುಖ ಒಂದು ಚಾಪ್ಟರ್ ಆಗಿದೆ ಅಂತ ನಾವು ಹೇಳ್ಬೋದು. ಸೊ ಈ ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ ಜೋಡಿಗಳಲ್ಲಿ ನಮಗೆ ಏನಾಗುತ್ತೆ ಅಂದರೆ, ಒಂದು ಸಮತಲದ ಮೇಲೆ ಎರಡು ಸರಳ ರೇಖೆಗಳನ್ನು ಕೊಟ್ಟಾಗ ನಮಗೆ ಒಟ್ಟು 3 ಸಾಧ್ಯತೆಗಳು ಬರ್ತವೆ. ಆ 3 ಸಾಧ್ಯತೆಯಲ್ಲಿ ಒಂದು ಸಾಧ್ಯತೆ ಮಾತ್ರ ಇರುತ್ತದೆ. ಸೊ ಏನದು ಸಾಧ್ಯತೆ ಅಂದರೆ, ಸಾಧ್ಯತೆ 1 ಅಂದರೆ ಈ ಎರಡು ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸುತ್ತವೆ. ಇನ್ನೊಂದು ಹೇಳ್ಬೇಕಂದ್ರೆ ಎರಡು ರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ, ಅಂದರೆ ಅವುಗಳು ಸಮಾಂತರವಾಗಿರ್ತಕ್ಕಂಥ ರೇಖೆಗಳಾಗಿರ್ತವೆ. ಇನ್ನೊಂದು ರೇಖೆ ಅಂದರೆ ಆ ಎರಡು ರೇಖೆಗಳು ಪರಸ್ಪರ ಐಕ್ಯಗೊಂಡಿರ್ತವೆ. ಅಂದರೆ ಈ ಗ್ರಾಫ್ನಲ್ಲಿ ನೋಡ್ಬೋದು. ಈ ಒಂದು ಗ್ರಾಫ್ನಲ್ಲಿ ನೋಡಿದಾಗ ನಿಮಗೆ ಏನು ಅನ್ನಿಸ್ತದೆ, ಎರಡು ರೇಖೆಗಳು ಒಂದು ಬಿಂದುವಿನಲ್ಲಿ ಮಾತ್ರ ಇಲ್ಲಿ ಛೇದಿಸಿದವ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಏನಾಗಿದ್ದಾವೆ, ಎರಡು ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸಿದೆ ಅಂತ ಹೇಳ್ಬೋದು. ನಂತರದಲ್ಲಿ ಇನ್ನೊಂದು ಗ್ರಾಫ್ ನೋಡಿದಾಗ ಇಲ್ಲಿ ಎರಡು ರೇಖೆಗಳು ಪರಸ್ಪರ ಏನಾಗಿದ್ದಾವೆ, ಸಮಾಂತರವಾಗಿರ್ತಕ್ಕಂಥ ರೇಖೆಗಳಾದವು. ಇಲ್ಲಿ ಯಾವುದೇ ರೀತಿಯ ಒಂದು ಛೇದಿಸಿಲ್ಲ ಅಥವಾ ಐಕ್ಯನೂ ಆಗಿಲ್ಲ. ಇನ್ನೊಂದು ಮೂರನೇದು ಪ್ರಮುಖವಾಗಿರ್ತಕ್ಕಂಥ ಅಂದರೆ ಎರಡು ರೇಖೆಗಳು ಐಕ್ಯಗೊಂಡಿರ್ತವೆ. ನೀವು ನೋಡ್ಬೋದು, ಈ ಗ್ರಾಫ್ಗಳನ್ನು ನಾವು ಅವಲೋಕನ ಮಾಡಿದಾಗ ನಮಗೆ ಇಲ್ಲಿ ಪ್ರಮುಖವಾಗಿ ನಕ್ಷೆಯ ವಿಧಾನದಿಂದ ಈ ರೇಖಾತ್ಮಕ ಸಮೀಕರಣಗಳಿಗೆ ಜೋಡಿಗೆ ಪರಿಹಾರವನ್ನು ಕಂಡುಹಿಡಿದಾಗ ನಮಗೆ ಇಲ್ಲಿ ಪರಿಹಾರ ದೊರೆಯುತ್ತದೆ. ಅಂದರೆ ಎರಡು ರೇಖೆಗಳು ಪರಸ್ಪರ ಛೇದಿಸಿದಾಗ ನಮಗೆ ಆ ಒಂದು ಪರಿಹಾರಗಳು ಇದ್ದೇ ಇರ್ತದೆ. ರೇಖಾತ್ಮಕ ನಕ್ಷೆಯ ವಿಧಾನದಿಂದ ನಾವು ಸಮೀಕರಣವನ್ನು ಬಿಡಿಸಿದಾಗ ನಮಗೆ ಮೂರು ರೀತಿಯಲ್ಲಿ ಬರ್ತವೆ. ಒಂದು ಪರಸ್ಪರ ಛೇದಿಸುವುದು, ಸಮಾಂತರವಾಗಿರುವುದು ಮತ್ತು ಐಕ್ಯವಾಗಿರುವುದು. ಅದರಲ್ಲಿ ಸ್ಥಿರ ಜೋಡಿ ಅಂದರೆ ಏನು, ಸ್ಥಿರ ಜೋಡಿ ಅಂದರೆ ಏನು ಅಂತಕ್ಕಂಥದ್ದನ್ನು ನೀವಿಲ್ಲಿ ಗಮನಿಸಬೇಕು. ಆ ಸ್ಥಿರ ಜೋಡಿ ಅಂದರೆ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು ಒಂದು ಪರಿಹಾರವನ್ನು ಹೊಂದಿದರೆ ಅವುಗಳು ರೇಖಾತ್ಮಕ ಸಮೀಕರಣಗಳ ಸ್ಥಿರ ಜೋಡಿ ಎನ್ನುತ್ತೇವೆ. ಅಂದರೆ ಒಂದು ಪರಿಹಾರವನ್ನು ಹೊಂದಿರಬೇಕು. ಇಲ್ಲಿ ಅವ್ಯಕ್ತ ಪದದ ಬೆಲೆಗಳು ನಾವು ಇಲ್ಲಿ ಕಂಡುಹಿಡಿಯಬಹುದು ಅಂತ. ಮುಂದಿನ ನೋಡಿದಾಗ ಅವಲಂಬಿತ ಜೋಡಿ ಅಂದರೆ ಏನು? ಅವಲಂಬಿತ ಜೋಡಿಗೆ ನೋಡಿದಾಗ ಒಂದು ಜೊತೆ ರೇಖಾತ್ಮಕ ಸಮೀಕರಣಗಳ ಬೆಲೆಗಳು ಸಮಾನ ಆಗಿದ್ದರೆ ಅವುಗಳಿಗೆ ಅಪರಿಮಿತ ಸಂಖ್ಯೆಯ ವಿಭಿನ್ನ ಸಾಮಾನ್ಯ ಪರಿಹಾರಗಳಿರುತ್ತವೆ. ಇಂತಹ ಜೋಡಿಯನ್ನು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳ ಅವಲಂಬಿತ ಜೋಡಿ ಎನ್ನುತ್ತೇವೆ. ರೇಖಾತ್ಮಕ ಸಮೀಕರಣಗಳ ಒಂದು ಅವಲಂಬಿತ ಜೋಡಿ ಯಾವಾಗಲೂ ಸ್ಥಿರವಾಗಿರುತ್ತದೆ ಅಂತ ನಾವು ಹೇಳ್ಬೋದು.
ಇನ್ನು ಮೂರನೇದು ನೋಡಿದಾಗ ನಮಗೆ ಆ ಮೂರನೇದು ಏನಂದರೆ ಅಸ್ಥಿರ ಜೋಡಿ. ಅಸ್ಥಿರ ಜೋಡಿ ಅಂದರೆ ಪರಿಹಾರ ಇಲ್ಲದೆ ಇರತಕ್ಕಂಥ ಒಂದು ಜೊತೆ ರೇಖಾತ್ಮಕ ಸಮೀಕರಣಗಳನ್ನು ರೇಖಾತ್ಮಕ ಸಮೀಕರಣಗಳ ಅಸ್ಥಿರ ಜೋಡಿ ಎನ್ನುತ್ತೇವೆ. ರೇಖೆಗಳು ಸಮಾಂತರವಾಗಿರ್ಬೋದು. ಇಂಥ ಪ್ರಕರಣದಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಅಂದರೆ ನಾವು ಒಂದನೇ ಸಮಸ್ಯೆಯಲ್ಲಿ ತಗೊಂಡಾಗ ಸ್ಥಿರ ಜೋಡಿ ಅಂದರೆ ನಮಗೆ ಇಲ್ಲಿ ಎರಡೂ ರೇಖೆಗಳು ಪರಸ್ಪರ ಛೇದಿಸುತ್ತವೆ ಎಂದು ಅರ್ಥ. ಅವಲಂಬಿತ ಜೋಡಿಯಲ್ಲಿ ಅಂದರೆ ಒಂದಕ್ಕೊಂದು ಪರಸ್ಪರ ಐಕ್ಯವಾಗುತ್ತವೆ. ಐಕ್ಯವಾಗಿದ್ದಾಗ ನಮಗೆ ಅನೇಕ ಪರಿಹಾರಗಳು ದೊರೆಯುತ್ತವೆ. ಸೊ ಮೂರನೇ ಅಸ್ಥಿರ ಜೋಡಿ ಅಂದರೆ ಇದು ನಮಗೆ ಸಮಾಂತರವಾಗಿರುತ್ತದೆ. ಇಲ್ಲಿ ಯಾವುದೇ ರೀತಿಯ ಅವ್ಯಕ್ತ ಪದಗಳಿಗೆ ಬೆಲೆಗಳು ಕಂಡುಹಿಡಿಯಲು ಸಾಧ್ಯವಿಲ್ಲ ಅಂತ ನಾವು ಹೇಳ್ಬೋದು. ಈಗ ನಾವು ಒಂದೊಂದು ಸಮಸ್ಯೆಯನ್ನು ಒಂದೊಂದಕ್ಕೆ ನಾವು ಬಿಡಿಸ್ತಾ ಹೋಗೋಣ. ಮೊದಲಿಗೆ ಇಲ್ಲಿ ಎರಡು ಸಮೀಕರಣಗಳು ಕೊಟ್ಟಿದ್ದೇನೆ. ಎರಡು ಚರಾಕ್ಷರಗಳುಳ್ಳ ರೇಖಾತ್ಮಕ ಸಮೀಕರಣಗಳು ಅಂದಾಗ ಇಲ್ಲಿ ಎಕ್ಸ್ ಮತ್ತು ವೈ ಅಂತಕ್ಕಂಥ ಎರಡು ಚರಾಕ್ಷರಗಳಿರ್ತವೆ. ಸೊ ಇಲ್ಲಿ ನೋಡಿದಾಗ ಮೊದಲನೇದು a1x plus b1y plus c1 is equal to 0. ಮತ್ತೊಂದು ಸಮೀಕರಣ a2x plus b2y plus c2 is equal to 0 ಎಂಬತಕ್ಕಂಥ ಎರಡು ಸಮೀಕರಣಗಳಿವೆ. ಈ ಸಮೀಕರಣಗಳನ್ನು ನಾವು ಹೋಲಿಕೆ ಮಾಡಿ ನೋಡಿದಾಗ ಅನುಪಾತಗಳ ಹೋಲಿಕೆಯಲ್ಲಿ ಮತ್ತು ನಕ್ಷೆಯಲ್ಲಿ ಪ್ರತಿನಿಧಿಸಿದಾಗ ಬೀಜಗಣಿತದ ಪರಿಹಾರ ಮತ್ತು ಸ್ಥಿರತೆ ಅಂತ ಜೋಡಿಯಾಗಿದೆ ಅನ್ನೋದನ್ನು ನಾವು ಒಂದೊಂದು ನೋಡ್ತಾ ಹೋದಾಗ, ಮೊದಲಿಗೆ ಇಲ್ಲಿ ಕೊಟ್ಟಿರುವ ಎರಡು ಚರಾಕ್ಷರಗಳು ಏನದಾವೆ ಅವುಗಳಲ್ಲಿ a1 ಅಂತಕ್ಕಂಥದ್ದು ಎಕ್ಸ್ನ ಸಹಗುಣಕ, ಆ b1 ಅಂತಕ್ಕಂಥದ್ದು ವೈನ ಸಹಗುಣಕ, c1 ಅಂತಕ್ಕಂಥದ್ದು ಸ್ಥಿರ ಪದ ಆಗಿದೆ ಒಂದನೇ ಸಮೀಕರಣದಲ್ಲಿ. ಅದೇ ಎರಡನೇ ಸಮೀಕರಣದಲ್ಲಿ ತೆಗೆದುಕೊಂಡಾಗ ನಮಗೆ a2 ಅಂತಕ್ಕಂಥದ್ದು ಎಕ್ಸ್ನ ಸಹಗುಣಕ, b2 ಅಂತಕ್ಕಂಥದ್ದು ವೈನ ಸಹಗುಣಕ ಮತ್ತು c2 ಅಂತಕ್ಕಂಥದ್ದು ಎರಡನೇ ಸಮೀಕರಣದ ಸ್ಥಿರ ಪದವಾಗಿರುತ್ತೆ. ಅವುಗಳ ಬೆಲೆಗಳನ್ನು ನಾವು ಬರೆದುಕೊಂಡು ನಾವು ಅವಲೋಕನ ಮಾಡಿದಾಗ ನೋಡ್ಬೋದು ನಾವು ಇಲ್ಲಿ ಮೊದಲಿಗೆ ನಾವು ಏನು ಕಾಣಿಸ್ತದೆ, a1 by a2 is not equal to b1 by b2. ಅಂದರೆ ಮೊದಲ ಸಮೀಕರಣದ ಎಕ್ಸ್ನ ಸಹಗುಣಕ ಮತ್ತು ಎರಡನೇ ಸಮೀಕರಣದ ಎಕ್ಸ್ನ ಸಹಗುಣಕ ಏನಾಗಿವೆ, a1 ಮತ್ತು a2ನ ಬೆಲೆಗಳಾಗಿದ್ವಿ. ಅವುಗಳನ್ನು ನಾವು ಪರಸ್ಪರ ಹೋಲಿಕೆ ಮಾಡಿದಾಗ ಅದೇ ರೀತಿ b1 ಮತ್ತು b2 ಅಂತಕ್ಕಂಥದ್ದು y ನ ಸಹಗುಣಕಗಳಾಗಿರ್ತವಲ್ಲ ಸಮೀಕರಣ 1 ಮತ್ತು 2ರಲ್ಲಿ. ಅವುಗಳನ್ನು ಅನುಪಾತಗಳಲ್ಲಿ ನಾವು ನೋಡಿದಾಗ ಅವೆರಡರ ಅನುಪಾತಗಳು ಪರಸ್ಪರ ಸಮನಾಗಿಲ್ಲದೇ ಇದ್ದಾಗ ಆಗ ನಾವು ಅವುಗಳನ್ನು ನಕ್ಷೆಯಲ್ಲಿ ಹಾಕಿದ್ದೇ ಆದಾಗ ಇವು ಪರಸ್ಪರ ಛೇದಿಸುತ್ತವೆ ಅಂತ ನಾವು ಹೇಳ್ಬೋದು. ಏನಾಗುತ್ತೆ, ಪರಸ್ಪರ ಛೇದಿಸ್ತವೆ ಅಂತ ನಾವು ಹೇಳ್ಬೋದು. ಎರಡು ರೇಖೆಗಳು a1 by a2 is not equal to b1 by b2 ಅಂದಾಗ ಎರಡೂ ರೇಖೆಗಳು ಪರಸ್ಪರ ಛೇದಿಸುತ್ತವೆ. ಮತ್ತು ಇಲ್ಲಿ ಬೀಜಗಣಿತವಾಗಿ ಪರಿಹಾರವನ್ನು ನೋಡಿದಾಗ ಇಲ್ಲಿ ಅನ್ಯನ್ಯ ಪರಿಹಾರವಾಗಿದೆ ಅಂದಾಗ ನಾವು ಗ್ರಾಫ್ನಲ್ಲಿ ಹಾಕಿದಾಗ ನಮಗೆ ಗೊತ್ತಾಗುತ್ತೆ ಇದಕ್ಕೆ ಏನಾವೆ? ಎಕ್ಸ್ ಮತ್ತು ವೈನ ಬೆಲೆಗಳು ನಮಗೆ ದೊರೆಯುತ್ತವೆ ಎಂದು ಅರ್ಥ. ಇಂಥ ಜೋಡಿಗೆ ನಾವೇನು ಹೇಳ್ತೀವಿ? ಸ್ಥಿರ ಜೋಡಿ ಎಂದು ಕೂಡ ನಾವು ಹೇಳ್ತೀವಿ ಅಂತ ನಾವು ಹೇಳ್ಬೋದು. ಇನ್ನು ಮುಂದಿಂದ ನೋಡಿದಾಗ ಇನ್ನೊಂದು ತಗೋಣ. ಇಲ್ಲಿ ಅದೇ ಸಮೀಕರಣ, ಎರಡು ಸಮೀಕರಣಗಳ ಜೋಡಿಗಳ ಬೆಲೆಗಳನ್ನು ನಾವು ಅನುಪಾತಗಳನ್ನು ಮಾಡಿದಾಗ a1 by a2 is equal to b1 by b2 is equal to c1 by c2 ಅಂದಾಗ ಇಲ್ಲಿ ನೋಡ್ತಾ ಇದ್ರಿ ನೀವು, ಮೂರು ಪರಸ್ಪರ ಸಮನಾಗಿದ್ದಾವೆ. A1 by a2 is equal to b1 by b2 is equal to c1 by c2 ಅಂದಾಗ ಇವು ಏನಾಗ್ತವೆ? ಪರಸ್ಪರ ಐಕ್ಯವಾಗ್ತಕ್ಕಂಥ ರೇಖೆಗಳಾಗಿರ್ತವೆ. ಯಾವಾಗ ಪರಸ್ಪರ ಐಕ್ಯವಾಗ್ತವೆ ಅಂದಾಗ ಅಲ್ಲಿ ಅಪರಿಮಿತವಾಗಿರ್ತಕ್ಕಂಥ ಪರಿಹಾರಗಳಿರ್ತವ. ಇಂಥ ಒಂದು ಜೋಡಿಗಳಿಗೆ ನಾವು ಅವಲಂಬಿತ ಸ್ಥಿರ ಜೋಡಿ ಎಂದು ಕೂಡ ನಾವು ಕರೆಯಬಹುದು. ಇನ್ನೊಂದಿದೆ ನೋಡೋಣ ಅಂತ. ಏನಿದೆ? ಮೂರು ಬೆಲೆಗಳನ್ನು ಮತ್ತೆ ನಾವು ಬರೆದುಕೊಂಡು a1 a2 ಮತ್ತು b1 b2 c1 c2 ಬೆಲೆಗಳನ್ನು ಬರೆದುಕೊಂಡು ನಾವು ನೋಡಿದಾಗ ಮೂರು ಬೆಲೆಗಳಲ್ಲಿ a1 by a2 is equal to b1 by b2 is not equal to c1 by c2 ಅಂದಾಗ ಇದು ನಮಗೆ ಸಮಾಂತರವಾಗಿರ್ತಕ್ಕಂಥ ರೇಖೆಗಳಾಗಿರ್ತವೆ. ಸಮಾಂತರವಾಗಿರ್ತಕ್ಕಂಥ ರೇಖೆಗಳಾದಾಗ ನಮಗೆ ಯಾವುದೇ ಪರಿಹಾರ ಇರುವುದಿಲ್ಲ ಅಂದರೆ ಅಂಥದಕ್ಕೆ ನಾವು ಅಸ್ಥಿರ ಜೋಡಿ ಎಂದು ನಾವು ತಿಳಿದುಕೊಳ್ಳಬೇಕು. ಅಂದರೆ ಒಟ್ಟಿನಲ್ಲಿ ಕೊಟ್ಟಿರುವ ಸಮೀಕರಣಗಳನ್ನು ತೆಗೆದುಕೊಂಡು ಅವುಗಳ ಸಹಗುಣಕಗಳೇನಾಗಿರ್ತವೆ, ಎಕ್ಸ್, ವೈ ಮತ್ತು ಸ್ಥಿರ ಪದಗಳು ಪ್ರತಿಯೊಂದು ಸಮೀಕರಣ 1 ಮತ್ತು 2ರದ್ದು ಬರೆದು ಅನುಪಾತದಲ್ಲಿ ಹೋಲಿಕೆ ಮಾಡಿದಾಗಲೇ ಗೊತ್ತಾಗುತ್ತೆ ನಮಗೆ ಇವು ಎಂತಹ ಒಂದು ರೇಖೆಗಳಾಗಿದ್ದಾವೆ, ಪರಸ್ಪರ ಛೇದಿಸ್ತವೋ, ಪರಸ್ಪರ ಐಕ್ಯವಾಗ್ತವೋ ಅಥವಾ ಸಮಾಂತರ ರೇಖೆಗಳಾಗ್ತವೋ ಅಂತಕ್ಕಂದರೆ ವಿದ್ಯಾರ್ಥಿಗಳು ನೀವು ಗಮನಿಸಬೇಕಾಗಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಅಂಶ ಅಂದರೆ ಇಲ್ಲಿ ನೋಡ್ಬೋದು ನೀವು a1 by a2 is not equal to b1 by b2 ಅಂದಾಗ ಅವು ಪರಸ್ಪರ ಛೇದಿಸ್ತವೆ, ಅದಕ್ಕೆ ಅನ್ಯನ್ಯ ಪರಿಹಾರದ ಮತ್ತು ಸ್ಥಿರ ಜೋಡಿಯಾಗಿದೆ ಅಂತ ಹೇಳ್ಬೋದು. ಯಾವಾಗ ಮೂರು ಬೆಲೆಗಳು ಅನುಪಾತಗಳು ಪರಸ್ಪರ ಸಮನಾಗಿದ್ದರೆ a1 by a2 is equal to b1 by b2 is equal to c1 by c2 ಆಗಿದ್ದರೆ ನಮಗೆ ಇವು ಪರಸ್ಪರ ಐಕ್ಯವಾಗ್ತಕ್ಕಂಥದ್ದು. ಐಕ್ಯವಾಗಿದ್ದೇ ಆದರೆ ನಮಗೆ ಅಪರಿಮಿತವಾಗಿರ್ತಕ್ಕಂಥ ಬೆಲೆಗಳಾಗಿರ್ತವೆ, ಇವು ಅವಲಂಬಿತ ಸ್ಥಿರ ಜೋಡಿಯಾಗಿದ್ದೇವೆ ಅಂತ ನಾವು ಹೇಳ್ಬೋದು. ಇನ್ನು a1 by a2 is equal to b1 by b2 is not equal to c1 by c2 ಅಂದರೆ ಇವು ಸಮಾಂತರವಾಗಿರುವ ರೇಖೆಗಳು. ಸಮಾಂತರವಾಗಿರ್ತಕ್ಕಂಥ ರೇಖೆಗೆ ಪರಿಹಾರ ಇಲ್ಲ ಅಂದರೆ ಇದು ಅಸ್ಥಿರ ಜೋಡಿ ಅಂತಕ್ಕಂಥದ್ದನ್ನು ನಾವು ತಿಳಿದುಕೊಳ್ಬೇಕು. ಹಾಗಾಗಿ ವಿದ್ಯಾರ್ಥಿಗಳೇ, ಆ ಮುಂದಿನ ಒಂದು ವಿಡಿಯೋದಲ್ಲಿ ನಾವು ಪ್ರತಿಯೊಂದಕ್ಕೆ ಒಂದೊಂದು ಲೆಕ್ಕಗಳನ್ನು ಬಿಡಿಸೋಣ. ಧನ್ಯವಾದಗಳು.